ಎಷ್ಟೋ ಶಾಲೆಗಳಿದಾವೆ, ಆ ಎಲ್ಲ ಎಲ್ಲಾ ಶಾಲೆಗಳನ್ನು ಬಿಟ್ಟು ಕಲಬುರಗಿ ಡಿವಿಷನ್ ಅಲ್ಲೇ ಎರಡೇ ಎರಡು ಶಾಲೆ ಕೊಟ್ಟಿದ್ದಾರೆ. ಒಂದು ರಾಯಚೂರಿಂದ ಹುಣಸಿಯಾಳು, ಗಂಗಾವತಿದು ಸಾಣಾಪುರ. ಎರಡೇ ಎರಡು ಆ ಒಂದು ಕ್ರೆಡಿಟ್ ಯಾರಿಗೆ ಹೋಗ್ಬೇಕು? ಗಂಗಾವತಿಯ ನೂರ ಒಂಬತ್ತನೇ ಶಾಲೆ ಪ್ರೌಢಶಾಲೆಯಾಗಿ ಸಾಣಾಪುರ ಇತಿಹಾಸಕ್ಕೆ ಹೆಸರಿರಲಿ. ಮುಂದೆ ನಾವೆಲ್ಲ ನೂರ ಒಂಬತ್ತನೇ ಶಾಲೆಯಾಗಿ ಇದನ್ನ ಗುರುತಿಸ್ತೀವಿ. ಹಾಗೆ ಆ ನೂರ ಒಂಬತ್ತನೇ ಶಾಲೆಯಿಂದ ಉತ್ತಮ ಫಲಿತಾಂಶವನ್ನು ಕೂಡ ನಾವು ನಮ್ಮ ಇಲಾಖೆಯಿಂದ ಬಯಸ್ತೀವಿ. ಏನ್ ಸಾರ್ ಶ್ರಮ ಹಾಕಿದಾರೋ ಆ ಶ್ರಮವನ್ನ ನಾವು ಫಲಿತಾಂಶದಿಂದ ಅವರಿಗೆ ಕ್ರೆಡಿಟ್ ಆಗಿ ಕೊಡ್ತೀವಾ? ಕೊಡೋಣವಾ? ಎಲ್ಲರೂ ಪಾಸ್ ಆಗ್ತೀರಲ್ಲ? ಹಾ, ಇನ್ಮೇಲೆ ಆನೆ ಗುಂಪಿಗೆ ಹೋಗೋ ಅವಶ್ಯಕತೆ ಇಲ್ಲ, ಬಂಡಿ ಅರ್ಲಾಪುರಕ್ಕೆ ಹೋಗೋ ಅವಶ್ಯಕತೆ ಇಲ್ಲ. ಇನ್ಮೇಲೆ ಎಲ್ಲರೂ ನೀವು ಇಲ್ಲೇ ಇರ್ತೀರಿ.
ಆ, ನಾನು ಗಂಗಾವತಿಗೆ ಬಿ ಯು ಆಗಿ ಬಂದು ಆರು ತಿಂಗಳಾಯ್ತು. ನನ್ನ ಅದೃಷ್ಟ ಅಂತ ಅನ್ಕೊಳ್ತೀನಿ, ಈ ಶಾಲೆಯಲ್ಲಿ ಒಂದು ಪ್ರೌಢಶಾಲೆ ಉನ್ನತೀಕರಣ ಆಯ್ತಲ್ಲ, ಅದೊಂದು ತುಂಬಾ ದೊಡ್ಡ ಸಾಧನೆ ಅದು. ಅದಕ್ಕೆ ಕಾರಣ ನಮ್ಮ ಸಾಹೇಬರು. ಈಗ ನಮ್ಮ ಮುಂದೆ ನಮ್ಮ ಮುಂದೆ ಒಂದು ಒಂದು ದೊಡ್ಡ ಚಾಲೆಂಜ್ ಇದೆ. ನಾವು ಪ್ರೌಢಶಾಲೆಯನ್ನ ಬಹಳ ವ್ಯವಸ್ಥಿತವಾಗಿ ಆರಂಭ ಮಾಡಬೇಕಾಗಿದೆ, ಶಿಕ್ಷಕರನ್ನ ಕೊಡಬೇಕಾಗಿದೆ, ಬೇಸಿಕ್ ಫೆಸಿಲಿಟೀಸ್ ನ ಒದಗಿಸಬೇಕಾಗಿದೆ. ಸೊ ಎಲ್ಲ ಕೆಲಸ ಕಾರ್ಯಗಳನ್ನ ನಾವು ನಮ್ಮ ಸಿಬ್ಬಂದಿ ಬಳಗ ಏನಿದೆ ಇವನ್ನ ಬಳಸ್ಕೊಂಡು ನಾವು ಆ ಕೆಲಸವನ್ನ ಖಂಡಿತವಾಗಿ ಮಾಡ್ಕೊಡ್ತೀವಿ. ಸೊ ನಮಗೆ ಬೇಕಾಗಿರೋ ಖಾತ್ರಿ ಏನಂದ್ರೆ ನಿಮ್ಮಿಂದ ಚೆನ್ನಾಗಿ ಓದುವಂತದ್ದಾಗ್ಬೇಕು ಮಕ್ಕಳಿಗೆ. ಇಲ್ಲಿಂದ ನೀವು ಆಟೋ ಹಿಡಿದು, ಬಸ್ ಹಿಡಿದು, ನಡ್ಕೊಂಡು, ಸೈಕಲ್ ಅಲ್ಲೋ, ಮತ್ತೆ ಇದು ರೋಡ್ ಬಹಳ ಕಿತ್ತಾದ ರಸ್ತೆ ಇದು. ನಾವು ಕೂಡ ಈ ರೋಡಲ್ಲಿ ಬ್ಲಾಕ್ ಆಗಿ ಸಿಗಾಕೊಂಡ್ವಿ, ಒಂದು ಇಪ್ಪತ್ತು ನಿಮಿಷ ಅಲ್ಲೇ ವೇಸ್ಟ್ ಆಯ್ತು. ಸೊ ಇದನ್ನ ನೋಡಿದಾಗ ಈ ಒಂದು ಸಾಣಾಪುರ ಗ್ರಾಮದಲ್ಲೇ ಶಾಲೆ ಇದ್ರೆ ಈ ಸಮಸ್ಯೆಗಳೆಲ್ಲ ಇರೋದೇ ಇಲ್ಲ. ಸೊ ಆ ಕಾರಣಕ್ಕಾಗಿ ಇಲ್ಲಿ ಶಾಲೆ ಏನು ಪ್ರೌಢಶಾಲೆ ಉನ್ನತೀಕರಣ ಆಗಿದೆ. ಈ ಬಾರಿ ಒಂಬತ್ತನೇ ತರಗತಿ ಇಲ್ಲಿ ಆರಂಭ ಆಗ್ತಾ ಇದೆ. ಇಪ್ಪತ್ತ ಆರು ಇಪ್ಪತ್ತ ಏಳನೇ ಸಾಲಿಗೆ ಹತ್ತನೇ ತರಗತಿ ವಿದ್ಯುಕ್ತವಾಗಿ ಇಲ್ಲಿ ಆರಂಭ ಆಗುತ್ತೆ. ಸೊ ಇದಕ್ಕೆ ಒಳ್ಳೆ ಎಜುಕೇಶನ್, ಗಟ್ಟಿಯಾದ ಶಿಕ್ಷಣ ನಿಮ್ ಕಡೆಯಿಂದ ಆಗ್ಬೇಕು. ಎಸ್ ಎಲ್ ಸಿಗೆ ಒಳ್ಳೆ ಫಲಿತಾಂಶ ಆಗ್ಬೇಕು. ಮತ್ತೆ ಎಲ್ಲಕ್ಕಿಂತ ಹೆಚ್ಚಾಗಿ ನಾನು ಮಕ್ಕಳಲ್ಲಿ ಏನ್ ಕೇಳ್ತಾ ಇದ್ದೀನಿ ಅಂದ್ರೆ, ನಿಮ್ಮ ಸ್ನೇಹಿತರು ನೆರೆ ಹೊರೆಯಲ್ಲಿ ಅಕ್ಕಪಕ್ಕ ಹೊರಗಡೆ ಹೋಗ್ತಾರೆ, ಅವ್ರನ್ನ ಈ ವ್ಯಾಪ್ತಿಗೆ ತರುವಂತ ಕೆಲಸ ಆಗ್ಬೇಕು. ನಮ್ಗೆ ಒಂಬತ್ತನೇ ತರಗತಿ ಕನಿಷ್ಠ ಒಂದು ನಲವತ್ತು ಮಕ್ಕಳಾದ್ರು ಆಗ್ಬೇಕು ಇಲ್ಲಿ. ಸೊ ಆ ನಿಟ್ಟಿನಲ್ಲಿ ಈ ಗ್ರಾಮದ ಏನು ಜನತೆ ಇದ್ದಾರೆ, ನಿಮ್ಮಿಂದ ಆಚೆ ಹೋಗ್ತಾ ಇರೋ ಮಕ್ಕಳನ್ನ ಈ ವ್ಯಾಪ್ತಿಗೆ ತರುವಂತ ಕೆಲಸ ಆಗ್ಬೇಕಾಗಿದೆ. ಮತ್ತೆ ನಮ್ಮ ಜವಾಬ್ದಾರಿ ಜಾಸ್ತಿ ಆಗಿದೆ. ಈಗ ಒಂದು ಪ್ರೌಢಶಾಲೆಯನ್ನ ರನ್ ಮಾಡ್ಬೇಕು ನಾವು ಅಂದ್ರೆ ನಮ್ಮ ಜವಾಬ್ದಾರಿ ಖಂಡಿತವಾಗಿದೆ, ನಾವು ಅದನ್ನ ನಿಭಾಯಿಸ್ತೀವಿ. ಮತ್ತೆ ನೋಡಿ, ಬೆಳಿಗ್ಗೆಯಿಂದ ಮಳೆ ಇರ್ಲಿಲ್ಲ, ಈ ಒಂದು ಶುಭ ಕಾರ್ಯಕ್ಕೆ ಮಳೆಯಿಂದಲೂ ಕೂಡ ನಮ್ಗೆ ಶುಭ ಸೂಚನೆ ಸಿಕ್ಕಿದೆ. ಅದಕ್ಕೆ ನಾವು ಹೆಮ್ಮೆ ಪಡ್ತಾ ಇದ್ದೀವಿ. ಮತ್ತೆ ನಮ್ಮ ಯುವ ಸರ್ ಅವರು ಆ ಶೈಕ್ಷಣಿಕವಾಗಿ ಸಾಕಷ್ಟು ಚಿಂತನೆಯನ್ನು ಹೊಂದಿರ್ತಕ್ಕಂಥವ್ರು. ಅವರು ಕೂಡ ಬಿ ಎಡ್ ಪದವೀಧರವರು. ಯಾವ್ದಾದ್ರು ಶಾಲೆಗೆ ಹೋದ್ರೆ ನಿಂತು ಕ್ಲಾಸ್ ಮಾಡುವಷ್ಟು ಮಟ್ಟಕ್ಕೆ ಸಮರ್ಥರಿದ್ದಾರೆ. ಮತ್ತೆ ಶೈಕ್ಷಣಿಕವಾಗಿ ಕಾಳಜಿ ಇರುವಂತವ್ರು. ಅವರು ತಮ್ಮ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ ವ್ಯಾಪ್ತಿಯ ಕೆಲಸಗಳಿಗೆ ಹೋದಾಗ ಅಲ್ಲಿರುವಂತಹ ಶಾಲೆಗೆ ಕಡ್ಡಾಯವಾಗಿ ಭೇಟಿ ಮಾಡಿ ಏನಾದ್ರು ಕಂಪ್ಲೇಂಟ್ಸ್ ಇದೆ, ಸಮಸ್ಯೆಗಳಿಗೆ ಖುದ್ದು ಅಲ್ಲಿಂದಲೇ ಫೋನ್ ಮಾಡಿ ನನಗೆ ಮಾಹಿತಿಯನ್ನು ಕೊಡುವಂತ ಕೆಲಸ ಆಗ್ತಾ ಇದ್ದಾರೆ. ಸೊ ನಮ್ಗೆ ಈಗ ಇಒ ಮತ್ತು ಬಿಇಒ ಜೊತೆ ಜೊತೆಯಲ್ಲಿ ಕೆಲಸ ಮಾಡುವಂತ ಒಂದು ಸುವರ್ಣಾವಕಾಶ ನಮಗೆ ಸಿಕ್ಕಿದೆ ಸರ್. ಅಷ್ಟು ಕಾಳಜಿ ಆಗಿದೆ, ನಾನು ಅದಕ್ಕೆ ಆಭಾರಿಯಾಗಿದ್ದೇನೆ. ಇನ್ನ ಏನು ಮಹದಾಸೆಯಿಂದ ಈ ಒಂದು ವ್ಯಾಪ್ತಿಗೆ ಸಣಾಪುರಕ್ಕೆ ಇಡೀ ನಮ್ಮ ಮೂರು ರೆವಿನ್ಯೂ ತಾಲೂಕು ಇದೆ, ನಿಮಗೆ ಗೊತ್ತಿದೆ. ಗಂಗಾವತಿ ಇದೆ, ಕಾರಟಗಿ ಇದೆ, ಕನಕಗಿರಿ ಇದೆ. ಈ ಶೈಕ್ಷಣಿಕ ವರ್ಷದಲ್ಲಿ ಅದೇನು ಋಣ ಬಂದು ನಮ್ಮ ದುರ್ಗಾದೇವಿ ಪ್ರಸಾದನೋ ಅಥವಾ ಅಜನಾದಿ ಹನುಮಂತನ ಪ್ರಸಾದವೋ ಏನೋ ಗೊತ್ತಿಲ್ಲ, ಇಲ್ಲಿಗೆ ಸಾಣಾಪುರಕ್ಕೆ ಈ ಒಂದು ಪ್ರೌಢಶಾಲೆ ಸಿಕ್ಕಿದೆ. ಅದು ನಮ್ಮೆಲ್ಲರಿಗೂ ಸಂತೋಷ ಇದೆ. ಸೊ ನಾವು ಜವಾಬ್ದಾರಿಯುತವಾಗಿ ಈ ಒಂದು ಸಂಸ್ಥೆಯನ್ನ ಮುನ್ನಡೆಸ್ತಕ್ಕಂತಹ ಕೆಲಸ ನಾವು ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ನಿಮ್ಮಿಂದಲೂ ಕೂಡ ನಮ್ಗೆ ಏನು ಗ್ರಾಮಸ್ಥರಿದ್ದೀರಿ, ನಿಮ್ಮಿಂದ ನಮಗೆ ಪ್ರಧಾನವಂತಹ ಸಹಕಾರ ಬೇಕಾಗಿದೆ. ಎಲ್ಲಾ ಸಮಸ್ಯೆಗಳನ್ನ ಏಕಕಾಲದಲ್ಲಿ ನಾವು ಎಲ್ಲ ಬಗೆಹರಿಸಿ ಕ್ಲಿಯರ್ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ. ಅದಕ್ಕೆ ಅದರದೇ ಆದಂತಹ ಸ್ವಲ್ಪ ಸಮಯ ಮತ್ತು ಇಲಾಖಾ ನಿಯಮಗಳು, ನೀತಿ ನಿಯಮಗಳು, ಇದಕ್ಕೆ ಅನುಗುಣವಾಗಿ ನಾವು ಕೆಲಸ ಮಾಡಬೇಕಾಗುತ್ತೆ. ಸೊ ನಿಮ್ಮ ಸಹಕಾರ ಇರಲಿ. ತಕ್ಷಣಕ್ಕೆ ನಾವು ಶಿಕ್ಷಕರ ವ್ಯವಸ್ಥೆಯನ್ನ ಖಂಡಿತವಾಗಿ ಮಾಡ್ಕೊಡ್ತೀವಿ. ಸೊ ನಮ್ಗೆ ಮೇಜರ್ ಅದು. ಇನ್ನ ಯುವ ಸರ್ ನಾವು ಕೇಳ್ಕೊತಾ ಇದ್ದೀವಿ, ತರಗತಿಗಳು ಎರಡು ಕೊಠಡಿ ಅಲ್ಲಿ ಸ್ವಲ್ಪ ಪಕ್ಕದಲ್ಲಿ ಇದೆ, ಅದಕ್ಕೆ ಜೊತೆಗೆ ಒಂದು ಸಪೋರ್ಟಿವ್ ಆಗಿ ಒಂದು ಶೌಚಾಲಯ ಬೇಕಾಗಿದೆ ಸರ್. ನಾವು ಇವತ್ತೇ ನಿಮಗೆ ಓರಲ್ ಆಗಿ ಮನವಿ ಕೊಡ್ತಾ ಇದ್ವಿ. ಕಚೇರಿಗೆ ಹೋದ್ಮೇಲೆ ಅದೊಂದು ವ್ಯವಸ್ಥೆ ಮಾಡಿ ಒಂದು ಪತ್ರ ನಾವು ಅವರಿಗೆ ಕೊಡ್ತೇವೆ ಸರ್. ಒಂದು ಶೌಚಾಲಯ ವ್ಯವಸ್ಥೆ ಆಗಲಿ, ಎಲ್ಲಾ ಕಂದಮ್ಮಗಳು ಚೆನ್ನಾಗಿ ಓದ್ಬೇಕು. ಈಗ ನಾವು ಇಷ್ಟೆಲ್ಲ ಈ ಮಳೆಯಲ್ಲಿ ಬಂದು ಕಾರ್ಯಕ್ರಮ ಮಾಡಿ ಪಾಪಕ್ಕೆ ಬಿಡುವಿಲ್ಲದ ಸಮಯ ನಾವು ಎಷ್ಟು ರಿಕ್ವೆಸ್ಟ್ ಮಾಡಿದ್ದೇವೆ, ಸುರೇಶ್ ಅವ್ರಿಗೆ ತುಂಬಾ ಒತ್ತಡ ಹಾಕಿದ್ದೀವಿ ಸರ್, ತಮ್ಮನ್ನ ಇಲ್ಲಿ ಕರೆಸಲೇಬೇಕು ಅಂತ. ಅವ್ರು ಹೇಳಿದ್ರು ಇಲ್ಲ ಇಲ್ಲ ಸಾಹೇಬ್ರು ಬಂದು ಅನುಪಸ್ಥಿತಿ ನೀವು ಮಾಡ್ಬಿಡಿ ಅಂದ್ರು. ಸಾಧ್ಯನೇ ಇಲ್ಲ, ಅದು ಸುಳ್ಳೇ ಮಾಡಲ್ಲ ಅಂದೆ.
ನೀವು ಬರ್ದೆ ನಾವು ಮಾಡಕ್ ಸಾಧ್ಯನೇ ಇಲ್ಲ. ಕಾರ್ಯಕ್ರಮ ಅವರ ಅವಧಿಯಲ್ಲಿ ಆಗಿರುವಂತದ್ದು. ಒಂದು ಪ್ರೌಢಶಾಲೆಯಿಂದ ಇದು ಸುಮ್ಮನೆ ಆಗಲಿಲ್ಲ, ಇದು ಅವ್ರು ಬರ್ಲೇಬೇಕು ಅಂತ ಹೇಳಿ ಮನವಿ ಮಾಡ್ಕೊಂಡು ಪಾಪ ಒತ್ತಡದ ಕಾರಣದಲ್ಲಿ ಬೆಳಿಗ್ಗೆ ಗಂಗಾವತಿಗೆ ಬಂದು ನಮ್ಮ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಪಾಲ್ಗೊಂಡು ಅಲ್ಲಿಂದ ಕೊಪ್ಪಳ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ಅಲ್ಲಿ ಮೀಟಿಂಗ್ ಮುಗಿಸ್ಕೊಂಡು ಮತ್ತೆ ತಕ್ಷಣ ಇಲ್ಲಿಗೆ ಬಂದಿದ್ದಾರೆ. ಸೊ ಅದವರು ಈ ಒಂದು ಶಿಕ್ಷಣ ಕ್ಷೇತ್ರಕ್ಕೆ.
ಒಂದು ನಮಗೆ ಹೆಮ್ಮೆಯ ಒಂದು ಸ್ಥಾನಮಾನ ಅಂತ ಕೂಡ ಹೇಳಿದ್ದಾರೆ. ಅದೇ ತರ ಯಾಕಂದ್ರೆ ಶಾಸಕರು ಕೂಡ ನಮಗೆ ಸಾಕಷ್ಟು ಇದಕ್ಕೆ ಶ್ರಮಿಸಿ, ಯಾಕಂದ್ರೆ ಗುಲ್ಬರ್ಗದ ಒಂದು ಡಿವಿಷನ್ಗೆ ಎರಡನೇ ಒಂದು ಹೈಸ್ಕೂಲ್ ಆಗ್ಯಾವ ಅಂದ್ರೆ ಗ್ರೇಟ್ ಅಂತ ತಿಳ್ಕೊಬಹುದು. ಯಾಕಂದ್ರೆ ಮಾನ್ಯ ಶಾಸಕರಿಗೆ ಗೊತ್ತಿದೆ ಅದು. ಯಾಕಂದ್ರೆ ಸಾರ್ ಆಟ ಹಿಡಿದ್ರೆ ಬಿಡಂಗಿಲ್ಲ ಅಂತ ಗೊತ್ತಿದೆ ನಮ್ಗೆ ಕೂಡ. ಯಾಕಂದ್ರೆ ಇದು ಒಂದು ವಿಷಯ ಅಲ್ಲ, ಸಾಕಷ್ಟು ವಿಷಯದಲ್ಲಿ ನೋಡಿದ್ವಿ. ಆಟ ಹಿಡಿದ್ರೆ ಮಾತ್ರ ಸಾಹೇಬ್ರು ಬಿಡಂಗಿಲ್ಲ ಎಂ ಎಲ್ ಎ ಸಾಹೇಬ್ರು ಅಂತ ಗೊತ್ತೇ ಇದೆ. ಆ ಸಲುವಾಗಿ ಸಾಹೇಬರಿಗೆ ನಮ್ಮ ಊರುಗಳಿಂದ ಮತ್ತು ಪಂಚಾಯತ್ ಕಡೆಯಿಂದ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳುತ್ತಾ, ಮತ್ತೆ ಹಾಗೆ ನಮ್ಮ ಯಾಕಂದ್ರೆ ಒಂದು ಸಮಸ್ಯೆ ಏನಂದ್ರೆ ಇಲ್ಲಿ ಸಾಹೇಬರು ಒಂದು ಸೆಷನ್ ನಲ್ಲಿ ಒಂದು ಹಂಪಿ ಪ್ರಾಧಿಕಾರದವರು ಬಹಳ ಅಲ್ಲಿ ತೊಂದರೆ ಕೊಡ್ತಾ ಇದ್ದಾರೆ ಸರ್. ಯಾಕಂದ್ರೆ ಸಾರ್ವಜನಿಕರು ಪ್ರತಿಯೊಬ್ಬರದ್ದೇ ಒಂದು ಕಂಪ್ಲೇಂಟ್ಸ್. ಯಾಕಂದ್ರೆ ನೀವು ದಯಮಾಡಿ, ಯಾಕಂದ್ರೆ ನಮ್ ಕಡೆ ಎ ಎಸ್ I monument ಇಲ್ಲ, ಸ್ಟೇಟ್ ಆರ್ಕಿಯಾಲಜಿ ಒಂದು ಇರೋದು ಆನೆಗುಂದದಲ್ಲಿ ಮಾತ್ರ ಇದೆ. ನಾವು ದಯಮಾಡಿ ಆ ಪ್ರಾಧಿಕಾರವನ್ನೇ ತೆಗಿಬೇಕಂತ ನೀವು ಸೆಷನ್ ನಲ್ಲಿ ಮಾತಾಡ್ಬೇಕು. ಯಾಕಂದ್ರೆ ತಾವು ಈಗಾಗಲೇ ಒಂದ್ಸಲ ಒಂದು ಆಂಜನೇಯ ಬೆಟ್ಟದ ಬಗ್ಗೆ ಸಾಕಷ್ಟು ಸಲ ಸೆಷನ್ ನಲ್ಲಿ ಮಾತಾಡಿದ್ರಿ, ಅವೆಲ್ಲ ಕಾರ್ಯರೂಪಕ್ಕೆ ಬಂದವು ಸರ್. ಇದು ಕೂಡ ಕಾರ್ಯರೂಪಕ್ಕೆ ತರಬೇಕಂತ ಹೇಳಿ ನಮ್ಮ ಯಾಕಂದ್ರೆ ಎಲ್ಲ ಜನರ ಈ ಕಡೆ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರುವಂತ ಜನರೆಲ್ಲ ಅದೇ ಅನಿಸಿಕೆ ಸರ್. ಯಾಕಂದ್ರೆ ಇಲ್ಲಿ ಇರೋದು ಎಲ್ಲ ಬಡವರು, ಯಾಕಂದ್ರೆ ಎಲ್ಲ ಸಣ್ಣ ಪುಟ್ಟ ಒಂದ್ ಎಕರೆ ಎರಡು ಎಕರೆ ಅಂದ್ರೆ ದೊಡ್ಡ ಸಾಹುಕಾರ ಸರ್. ಹಾಗಾದ್ರೆ ದಯಮಾಡಿ ಇಲ್ಲಿ ಸಣ್ಣ ಪುಟ್ಟ ಒಂದು ವ್ಯಾಪಾರ ಮಾಡ್ಕೊಂಡು ಉದ್ಯೋಗವನ್ನು ಸೃಷ್ಟಿ ಸೃಷ್ಟಿ ಮಾಡಿಸ್ಕೊಂತಿದ್ದಾರೆ ಅವರೇ. ಯಾಕಂದ್ರೆ ಅಂತ ಒಂದು ಎಲ್ಲ ಬಂಡಿ ಇಟ್ಟು ಏನೋ ಸ್ವಲ್ಪ ಡಬ್ಬಿ ಅಂಗಡಿ ಇಟ್ಟರು ಕೂಡ ಬಂದು ಕಿತ್ಬಿಡ್ತಾ ಇದ್ದಾರೆ. ಯಾಕಂದ್ರೆ ಪಂಚಾಯತ್ ಅಧಿಕಾರನೇ ಇಲ್ಲ ಸರ್. ಯಾಕಂದ್ರೆ ಪಂಚಾಯತ್ ನಡೆಸಬೇಕಂದ್ರೆ ಬಹಳ ಕಷ್ಟ ಆಗಿದೆ ಸರ್. ಯಾಕಂದ್ರೆ ಒಂದು ಎನ್ ಎಸ್ ಕೊಡ್ಬೇಕಂದ್ರೂ ಕಷ್ಟ ಇದೆ, ಕರೆಂಟ್ ಪರ್ಮಿಷನ್ ತಗೋಬೇಕಂದ್ರೂ ಅವ್ರನ್ನೇ ಒಂದು ಎನ್ ಎಸ್ ತಗೊಂಡ್ ಅಂತ ಹೇಳ್ತಾರೆ. ಆಮೇಲೆ ಮನೆ ಟ್ಯಾಕ್ಸ್ ಕಟ್ಬೇಕಂದ್ರೂ ಕಷ್ಟ ಆಗ್ತದೆ ನಮಗೆ ಸರ್. ಆದ್ರಿಂದ ದಯಮಾಡಿ ನಾನು ಕೈ ಮುಗಿದು ಕೇಳ್ಕೊತೀನಿ, ಒಂದು ಪ್ರಾಧಿಕಾರವನ್ನು ನಮ್ಮ ಭಾಗಕ್ಕೆ ತೆಗೆದುಕೊಡ್ಬೇಕಂತ ತಾವು ಮನಸ್ಸು ಮಾಡಿದ್ರೆ ತೆಗೆಸ್ತೀರಿ ಸರ್. ಯಾಕಂದ್ರೆ ತಾವು ಆಟ ಹಿಡಿದ್ರೆ ಮಾತ್ರ ಕಂಪಲ್ಸರಿ ಆಗ್ತದೆ ಸರ್. ದಯಮಾಡಿ, ಯಾಕಂದ್ರೆ ಬೇಕಾದ್ರೆ ಎನ್ ಎಸ್ ಎಲ್ಲೆಲ್ಲೂ ಇದೆ, ಎಲ್ಲ ಆಫೀಸ್ಗಳಿಲ್ಲ ಸರ್. ನಮ್ಮ ಏರಿಯಾದಲ್ಲಿ ಮಾತ್ರ ಪ್ರಾಧಿಕಾರ ಅಂತ ಮಾಡಿದ್ದಾರೆ. ಅವ್ರು ಬಹಳ ಜನಕ್ಕೆ ಒಂದು ಶೌಚಾಲಯ ಕಟ್ಕೋಬೇಕಾದ್ರೂ ತೊಂದರೆ, ಒಂದು ಕರೆಂಟ್ ಹೇಳ್ಕೋಬೇಕಾದ್ರೂ ತೊಂದರೆ, ಈ ತರ ತೊಂದರೆ ಇದೆ ಸರ್. ಯಾಕಂದ್ರೆ ಇಲ್ಲಿ ಆಂಜನೇಯ ಆಂಜನಾದ್ರಿ ಒಂದು ದೇವಸ್ಥಾನ ಕೂಡ ಬೆಳವಣಿಗೆ ಆಗ್ತಾ ಇದೆ. ಯಾಕಂದ್ರೆ ಬಂದಂತ ಭಕ್ತರು ಕೂಡ ಒಂದು ಯಾಕಂದ್ರೆ ಒಂದು ಊಟದ ವ್ಯವಸ್ಥೆ ಆಗಲಿ, ಒಂದು ಟಿಫನ್ ವ್ಯವಸ್ಥೆ ಆಗಲಿ, ಒಂದು ಟೀ ವ್ಯವಸ್ಥೆ ಆಗಲಿ ಮಾಡ್ಬೇಕಂದ್ರೆ ಕೂಡ ಇಟ್ಕೋಬೇಕಂದ್ರೆ ಬಹಳ ತೊಂದರೆ ಆಗ್ತಾ ಇದೆ ಸರ್. ಯಾಕಂದ್ರೆ ಅಂತ ಇದ್ರೆ ಮಾತ್ರ ನಮ್ಗೆ ಇಲ್ಲಿ ಅನುಕೂಲ ಆಗ್ತೈತೆ, ನಮ್ಮ ಟೂರಿಸಂ ಕೂಡ ಜಾಸ್ತಿ ಬರ್ತೈತೆ ಸರ್. ಆದ್ರಿಂದ ದಯಮಾಡಿ ತಾವು ಏನಾಗಲಿ ಇದನ್ನು ಮಾತ್ರ ನಮ್ಗೆ ಖಂಡಿತವಾಗಿ ಒಂದು ಕೆಲಸ ಮಾಡ್ಕೊಡ್ರಿ. ಯಾಕಂದ್ರೆ ಜೀವನ ಪರ್ಯಂತರ ನಿಮ್ಮ ನೆನೆಸ್ಕೊಂತ ಸರ್, ಇದಂತೂ ಖಂಡಿತ.
ಯಾಕಂದ್ರೆ ಇಲ್ಲಿಗ ನಮ್ಗೆ ಇನ್ಕಮ್ ಬರೋದು ಈಗ ಬಸಪ್ಪರ್ಗೆ ಅವರು ಏನ್ ಮಾಡಿದ್ರು, ಆ ಎಮ್ ಎಲ್ ಎ ಆ ಕಡೆ ಬಂದ್ಬಿಟ್ರೆ ನಾನು ದುನಿಯಾ ಮಾಡ್ತೀನಿ ಅಂತ ಆ ಕಡೆ ಒಂದು ಎಲ್ಲ ಇಲ್ಲಿ ಬೆಳೆ ಸಣ್ಣ ಸಣ್ಣ ಪುಟ್ಟ ವ್ಯಾಪಾರಸ್ಥರು ಬದುಕ್ತಿದ್ರು, ಎಲ್ಲ ಆ ಕಡೆ ಹೋಗ್ಬಿಟ್ಟು ಈ ಕಡೆ ನಮ್ಮ ಎಮ್ ಎಲ್ ಎ ಕ್ಷೇತ್ರದಲ್ಲಿ ಮಾತ್ರ ಈಗ ತೊಂದರೆ ಆಗ್ತಾ ಇದೆ ಸರ್. ಆ ಇದನ್ನ ದಯಮಾಡಿ ಸರ್ ಇದೊಂದು ನಮ್ಗೆ ವ್ಯವಸ್ಥೆ ಮಾಡ್ಬೇಕಂತ ತಮ್ಮಲ್ಲಿ ಬೇಡಿಕೊಳ್ಳುತ್ತೀನಿ ಸರ್. ಮತ್ತೆ ಆಮೇಲೆ ಇಲ್ಲಿಂದ ನಮಗೆ ಬಸ್ಸುಗಳ ವ್ಯವಸ್ಥೆ ಸರಿ ಇಲ್ಲ ಸರ್. ರಾತ್ರಿ ಏಳು ಗಂಟೆ ಆದ್ರೆ ಎಲ್ಲಿಗೆ ಹೋಗಕ್ಕೆ ಬಸ್ ಇಲ್ಲ ಸರ್, ಗಂಗಾವತಿ ಬರ್ಬೇಕಂದ್ರೆ ಬಸ್ ಇಲ್ಲ ಸರ್. ಆ ಒಂದು ಪರಿಸ್ಥಿತಿ ಇದೆ ಸರ್. ಆಮೇಲೆ ಸ್ವಲ್ಪ ಬಸ್ಸುಗಳ ವ್ಯವಸ್ಥೆ ಮಾಡಿಕೊಡಿ ಸರ್.
ಅದರ ಆಳ ಅಗಲ ಗೊತ್ತಿರ್ತಕ್ಕಂಥವ್ರು, ಹಾಗೆ ಹೇಳಿದಂತೆ ಹಠವಾದಿಗಳು ಕೂಡ ಅವ್ರ ತಲೆಗೆ ಬಂತಾರೆ ಸಾಕು, ಯಾವ್ದು ಕಷ್ಟ ಅಲ್ಲ ಮಾನ್ಯ ಶಾಸಕರಿಗೆ. ದಯವಿಟ್ಟು ಇದನ್ನು ತಾವು ಗಮನ ಇಟ್ಕೊಂಡು ತಮ್ಮ ಉದ್ಘಾಟನೆಗಳಲ್ಲಿ ಒಂದು ಭರವಸೆನ ಎಲ್ಲ ಇಡೀ.
ಒಂದು ಒಳ್ಳೆ ವಿಚಾರ, ಒಂದು ಒಳ್ಳೆ ಸುದ್ದಿ ತಂದ್ಕೊಟ್ಟಿದ್ದಾರೆ ನಮ್ಮ ಎಂ ಎಲ್ ಎ ಸರ್ ಅವರು. ನಾವೆಲ್ಲ ಕೃತಜ್ಞರಾಗಿರುವವರಿಗೆ. ನೋಡಿ, ಲಾಕ್ಡೌನ್ ಇಂದ ಹಿಡಿದು ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಿಂದ ಹಿಡಿದು ಸತತವಾಗಿ ಪ್ರಯತ್ನ ಮಾಡ್ತಾ ಇದ್ರು ಕೂಡ ಆಗಿರ್ಲಿಲ್ಲ. ಇವಾಗ ಆಗಿದೆ. ಲಕ್ಕಿ, ಆಲ್ಮೋಸ್ಟ್ ನಾವೆಲ್ಲ ಲಕ್ಕಿ ಅಂತ ಹೇಳ್ಬೋದು. ಹರ್ಲಾಪುರ ಆನೆಗೊಂದಿ ಹೋಗ್ಬೇಕಂದ್ರೆ ಬಹಳ ತೊಂದರೆ ಇತ್ತು ಸರ್. ಈಗ ಹೇಳ್ದಂಗೆ ನಮ್ಮ ನರಸಿಂಹ ಹೇಳ್ದಂಗೆ ನಮ್ಮ ಮನವಿ ಕೆಲವೊಂದು ಪಾಯಿಂಟ್ಸ್ ಮಾಡಿದೀವಿ. ನಮ್ಮ ಸಾರಿಗೆ ಬಹಳಷ್ಟು ದಿನದಿಂದ ನಾವು ಸಾರಿಗೆ ಸಿಗ್ತಾ ಇಲ್ಲ. ಒಂದ್ ಎರಡು ಮೂರು ಸಲ ನಾನು ನಾಗೇಶ್ವರ ಹೋಗಿದ್ದಾಗ ಕೂಡ ಸಾರ್ ಸಿಗ್ತಿರ್ಲಿಲ್ಲ. ಅದಕ್ಕೆ ವಾಪಸ್ ಬಂದ್ವಿ, ಫೋನಲ್ಲಿ ಮಾತಾಡಿದೀವಿ. ಬಟ್ ಅವರು ಮುಂದ್ಗಡೆ ಮಾತಾಡೋ ಒಂದು ನಾವೆಲ್ಲ ಹಂಚ್ಕೊಳ್ಬೇಕಂತ ಒಂದು ಕೆಲವೊಂದು ಪಾಯಿಂಟ್ಸ್ ಮಾಡಿದ್ದಾರೆ ನಮ್ಮ ಊರಿನೆಲ್ಲ ಯುವಕರೆಲ್ಲ. ಅವರೆಲ್ಲ ನಮ್ಮ ಸಾಹೇಬ ನಮ್ಮ ಸಾರಿಗೆ ತಿಳಿಸ್ತಾ ಇದ್ದೀನಿ. ಸಾಣಾಪುರ ಗ್ರಾಮ ಗ್ರಾಮಕ್ಕೆ ಗ್ರಾಮ ಠಾಣಾ ವ್ಯವಸ್ಥೆಯನ್ನು ಒದಗಿಸುವ ಬಗ್ಗೆ ಇವಾಗ ಆಲ್ರೆಡಿ ಇದೆ ಸರ್. ನಮ್ಗೆ ಆಲ್ರೆಡಿ ಗ್ರಾಮ ಗ್ರಾಮ ಠಾಣೆ ಇದೆ. ಸರ್ವೆ ನಂಬರ್ ಮೂವತ್ತೇಳು ಮೂರು ಎಕರೆ ಹದಿನೇಳು ಗುಂಟೆ ಇದೆ ಸರ್. ಆದ್ರೆ ಇದ್ರ ಬಗ್ಗೆ ಆಲ್ರೆಡಿ ನಿಮಗೆ ತಿಳಿಸಿದೆ ಸರ್. ಇದನ್ನ ಇದ್ರ ಬಗ್ಗೆ ಸರ್ಕಾರ ಹಂತದಲ್ಲಿ ವಿಳಂಬವಾಗಿರುವಂತಹ ಫಾರ್ಮ್ ಸ್ಟೇ ಸುತ್ತೋಲೆ ಮುನ್ನೆಲೆಗೆ ತರುವ ಕುರಿತು ಈ ಫಾರ್ಮ್ ಸ್ಟೇ ಕೊಡ್ಲಿಕ್ಕೆ ಅವಕಾಶ ಮಾಡಿಕೊಳ್ಳುವುದಕ್ಕೆ ನಾವು ಪ್ರಾಧಿಕಾರಗಳು ಕೊಡ್ತಾರೆ ಇದನ್ನ. ಅದೊಂದು ವಿಚಾರ ಇದೆ. ಎಎನ್ಎಂ ಉಪಕೇಂದ್ರವನ್ನು ಪ್ರಾಥಮಿಕ ಆರೋಗ್ಯ ಕೇಂದ್ರವಾಗಿ ನಿರ್ಮಿಸುವ ಮೇಲ್ದರ್ಜೆ ಗುರುತಿಸುವ ಕುರಿತು ಇದನ್ನ ಸರ್ ಬಹಳಷ್ಟು ವರ್ಷಗಳಿಂದ ನಾವು ಇದನ್ನ ಹೋರಾಟ ಮಾಡ್ತಾ ಇದ್ದೀವಿ ಸರ್. ಊರಿನೆಲ್ಲ ನಮಗೆಲ್ಲ ಒಂದು ಪ್ರಾಪರ್ ಆಗಿ ಒಂದು ಮೆಡಿಕಲ್ ಇಲ್ಲ. ಯಾಕಂದ್ರೆ ಇಲ್ಲಿಂದ ಗಂಗಾವತಿ ಹೋಗ್ಬೇಕಂದ್ರೆ ಸುಮಾರು ಹದಿನೈದರಿಂದ ಇಪ್ಪತ್ತು ಕಿಲೋಮೀಟರ್ ಇದೆ. ಹಂಗಾಗಿ ಯಾವುದೇ ಒಂದು ಪ್ರೆಗ್ನೆಂಟ್ ಆಗಲಿ ಇನ್ನೊಂದು ಇನ್ನೊಂದು ಕೇಸ್ ಹಾವು ಕಚ್ಚಿದ ಬಹಳ ಸಂದರ್ಭಗಳು ಬಂದಾಗ ನಮಗೆ ಬಹಳ ತೊಂದರೆ ಆಗಿತ್ತು. ಅದೊಂದು ಬಹಳ ನಮಗೆ ತೊಂದರೆ ಆಗಿರುವಂತ ವಿಚಾರ.
ರಾಮ ಲಕ್ಷ್ಮಣ ಮಂದಿರ ನಿರ್ಮಾಣಕ್ಕೆ ಖಾಲಿ ಸ್ಥಳವಿದೆ, ಅನುದಾನ ಬಿಡುಗಡೆ ಕುರಿತು. ಈಗಾಗಲೇ ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳಿಂದ ನಮಗೆ ಒಂದು ಜಾಗ ತೆಗೆದಿಟ್ಟಿದ್ದೀವಿ ರಾಮ ಲಕ್ಷ್ಮಣ ಗುಡಿಗೆ. ಅದನ್ನು ನಾವು ನಮ್ಮ ಪ್ರಚಾರದಲ್ಲಿ ನಮ್ಮ ಸಾರುಗಳ ನಮ್ಮ ಎಂ ಎಲ್ ಎ ಸಾಹೇಬರು ಕೂಡ ಹೇಳಿದ್ರು, ಅದರ ಬಗ್ಗೆ ನಿಮ್ಗೆ ಗಮನಕ್ಕಿದೆ ಅನ್ಕೊಂತೀನಿ ಸರ್. ಸರ್ಕಾರ ಪ್ರಾಥಮಿಕ ಶಾಲೆ ಆಟದ ಮೈದಾನ ಅಭಿವೃದ್ಧಿಗೆ ಪಡಿಸುವ ಕುರಿತು. ಸ್ಕೂಲಿಗೆ ನಮಗೆ ಗ್ರೌಂಡ್ ಇಲ್ಲ, ಯಾಕಂದ್ರೆ ಇವಾಗ ಇರೋ ಜಾಗದಲ್ಲಿ ಸರ್ವೆ ನಂಬರ್ ಹದಿಮೂರು ಫಾರೆಸ್ಟ್ ಏರಿಯಾದಲ್ಲಿ ಇದ್ದೀವಿ. ಆ ಕಡೆ ಬದಲಾಗಿರೋರು ಸ್ವಲ್ಪ ಒಂದ್ ಮಡಿ ಎರಡು ಮಡಿ ಒಂದು ಹತ್ತು ಗುಂಟೆ ಕೊಡಕ್ಕೆ ಅವರು ಹಿಂಜರಿತಾರೆ ಸರ್. ಅದು ಸರ್ ಫಾರೆಸ್ಟ್ ಇದೆ ಸರ್ ಪೂರ್ತಿ, ಅದನ್ನು ಸ್ವಲ್ಪ ಇದು ಮಾಡೋದು ಕೊಡ್ಬೇಕು ಸರ್ ನಮಗೆ. ಆಮೇಲೆ ರೆಸ್ಟೋರೆಂಟ್ಗಳ ಅಭಿವೃದ್ಧಿ ಕುರಿತು ಸರ್, ಇದು ರೆಸ್ಟೋರೆಂಟ್ಗಳ ಅಭಿವೃದ್ಧಿ ಕುರಿತು ಅಂದ್ರೆ ಇವಾಗ ಆಲ್ರೆಡಿ ಅವರೊಂದು ಸುತ್ತೋಲೆ ಇದೆ ಸರ್, ಇನ್ಸ್ಟ್ರಕ್ಷನ್ಸ್ ಇದೆ, ಸುಮಾರು ಒಂದು ಏಳೆಂಟು ಇದೆ. ಹೆಂಗೆ ಕನ್ವರ್ಟ್ ಮಾಡ್ಕೊಂಡು ಮಾಡ್ಕೊಳ್ಳಿ ಅನ್ನೋದೊಂದು ಇದೆ. ನಾವು ಸುಮಾರು ಸಲ ಹೋಗಿಲ್ಲ ಸರ್, ಇಲ್ಲಿ ಯಾವುದೇ ಮನೆ ಕಟ್ಟಕ್ಕೆ ಕೂಡ ಅವಕಾಶ ಕೊಡ್ತಾ ಇಲ್ಲ ಸರ್, ಎಲ್ಲರಿಗೂ ಗೊತ್ತಿದೆ. ಈವನ್ ನಾವು ಮನೆಗೆ ಅಂತ ಹೇಳಿ ಒಂದು ಬಾತ್ರೂಮ್ ಕಟ್ಟಿದ್ರೆ ಸ್ಥಳ ಬಂದು ಇವಾಗೆಲ್ಲ ಮೊನ್ನೆ ಲಾಸ್ಟ್ ಟೈಮ್ ಡೆಮಾಲಿಷನ್ ಕೂಡ ಮಾಡಿತ್ತು. ಈಗ ಆಲ್ರೆಡಿ ಮತ್ತೆ ಮೊನ್ನೆ ನಿನ್ನೆ ಇಲ್ಲ ಮೊನ್ನೆ ಬಂದು ಕಮಿಷನರ್ ಮನೆಗಳು ಕೂಡ ಫೋಟೋ ಹೊಡ್ಕೊಂಡು ಹೋಗಿದ್ದಾರೆ ಸರ್. ನಮಗೆಲ್ಲ ಭಯಭ್ರಾಂತರಾಗಿದೆ ಸರ್. ಇವತ್ತಿನ ನಮಗೆ ಸ್ವಾತಂತ್ರ್ಯ ಬಂದಿದ್ದಾನೆ ಇಲ್ಲ ಅನ್ಸೋ ಒಂದು ನಮಗೆ ಒಂದು ಟೆನ್ಷನ್ ಇದೆ ಸರ್, ನಿಜ ಹೇಳ್ಬೇಕಂದ್ರೆ. ನಿವೇಶನಗಳಿಗೆ ಹಕ್ಕುಪತ್ರ ನೀಡಿ ಸರ್. ಬಹಳಷ್ಟು ಜನರಿಗೆ ಇಲ್ಲಿ ಸುಮಾರು ವರ್ಷದಿಂದ ಅರವತ್ತೆಪ್ಪತ್ತು ವರ್ಷದಿಂದ ಸರ್ ಇಲ್ಲಿ ಹಕ್ಕುಪತ್ರಗಳು ಯಾರಿಗಿಲ್ಲ ಸರ್. ಅದೊಂದು ಹಕ್ಕುಪತ್ರ ಮಾಡುವ ಒಂದು. ಆಮೇಲೆ ರುದ್ರಭೂಮಿ ಸರ್, ಅವಕಾಶ ಭೂಮಿಯನ್ನು ಏರ್ಪಡಿಸುವ ಕುರಿತು ಸರ್. ಇಲ್ಲಿ ಸ್ಮಶಾನ ಇದೆ ಸರ್. ಇವಾಗ ಹೇಗೆ ಇದೆ ಪರಿಸ್ಥಿತಿ ಏನಂದ್ರೆ ಒಬ್ಬ ಒಂದು ಸಮಾಧಿ ತೆಗೆದು ಇನ್ನೊಬ್ಬರು ಇಡುವ ಪರಿಸ್ಥಿತಿ. ಇವಾಗ ಊರಲ್ಲಿ ಯಾರೋ ತೀರ್ಕೊಂಡ್ರು ನಾವು ಹೋಗ್ತಿದ್ವಿ ಸರ್, ಸಮಯ ಸಮಾಧಿ ನಾವೆಲ್ಲ ಊರಿಗೆ ಯಾರೋ ಹೋದಾಗ ಅಲ್ಲಿ ಎಲ್ಗೂ ಎಲ್ಲ ಬುರುಡೆ ಎಲ್ಲ ಬರ್ತಿತ್ತು ಸರ್. ಅದು ಒಂದೇ ಎಕರೆ ಇತ್ತು ಸರ್, ಒಂದೇ ಎಕರೆ ಹತ್ತು ಗುಂಟೆನೇ ಇತ್ತು. ಅದು ಇವಾಗ ಒಂದು ಕಾಲು ಎಕರೆ ಅರ್ಧ ಎಕರೆ ಆಗಿದೆ ಸರ್. ಆ ಕಡೆ ಈ ಕಡೆ ಇರೋರೆಲ್ಲ ಹೊಲ ಮಾಡ್ಕೊಂಡು ಅದನ್ನ ಕಬ್ಜೆ ಮಾಡ್ಕೊಂಡಿದ್ದಾರೆ ಸರ್. ವೀರಾಂಜನೇಯ ದೇವಸ್ಥಾನಕ್ಕೆ ನೀರಿನ ಟ್ಯಾಂಕ್ ನಿರ್ಮಿಸುವ ಬಗ್ಗೆ ಸರ್. ಈಗಾಗಲೇ ನಮ್ಮ ಪುರಾತನ ಒಂದು ಗುಡಿ ಇದೆ ಸರ್ ಅದು. ಈಗಾಗಲೇ ನಮ್ಮ ಊರಿನ ಯುವಕರೆಲ್ಲ ಅಲ್ಲಿ ಅವರವರ ಆದಷ್ಟು ಬೋರು ಎಲ್ಲ ಅವು ಎಲ್ಲ ಹಾಕ್ಸಿದ್ದಾರೆ. ಅಲ್ಲೊಂದು ನೀರಿನ ಟ್ಯಾಂಕ್ ನಿರ್ಮಾಣ ಮಾಡಿಕೊಂಡ್ರೆ ಫಂಕ್ಷನ್ ಇದ್ದಾಗ ನಮ್ಗೆ ಒಂದು ಅನುಕೂಲ ಆಗುತ್ತೆ ಸರ್. ಆಮೇಲೆ ಗ್ರಾಮಕ್ಕೆ ಗ್ರಾಮಕ್ಕೆ ಸರಬರಾಜಾಗುವ ಕುಡಿಯುವ ನೀರಿನ ಶುದ್ಧೀಕರಣ ಘಟಕವನ್ನು ಇವಾಗ ರಾಜೀವ್ ಗಾಂಧಿ ನೀರು ಸಪ್ಲೈ ಇದೆ ಸರ್. ಅದಕ್ಕಿದ್ದಾಗೆ ಇದಕ್ಕಿದ್ದಂಗೆ ಅದು ಬಹಳಷ್ಟು ತೊಂದರೆ ಆಗ್ತಿತ್ತು ಸರ್. ಪೈಪ್ ಲೈನ್ ನೋಡಿ ಅದು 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 ಇದಾಗಿದ್ದು, ಆಮೇಲೆ ಫಿಲ್ಟರ್ ಸರಿ ಆಗ್ತಾ ಇಲ್ಲ. ನಾವು ಬಹಳಷ್ಟು ಸಲ ಹೋಗಿ ಅಲ್ಲೆಲ್ಲ ವಾಟರ್ ಕೂಡ ಚೆಕ್ ಮಾಡಿದ್ವಿ ಸರ್, ಮಲಿನಗೊಂಡಿದೆ. ಆಮೇಲೆ ಈ ಸಮ್ಮರ್ ಬಂದಾಗ ಮಾರ್ಚ್ ಏಪ್ರಿಲ್ ಅಲ್ಲಿ ವಾಟರ್ ಲೆವೆಲ್ ಕಡಿಮೆ ಆಗುತ್ತೆ ಸರ್. ಅವಾಗ ಆ ಒಂದು ಮೂರ್ ನಾಲ್ಕು ತಿಂಗಳು ಬಹಳ ತೊಂದರೆ ಆಗ್ತದೆ ಸರ್ ನಮಗೆ. ಫಿಲ್ಟರ್ ಸರಿ ಆಗ್ತಾ ಇಲ್ಲ ಸರ್ ಅದು. ನಾವು ವಾಟರ್ ಕೂಡ ಬೇರೆ ಬೇರೆ ಲ್ಯಾಬ್ಸ್ ಅಲ್ಲಿ ಟೆಸ್ಟ್ ಮಾಡಿ ಸರ್, ಅದು ಅದು ತೊಂದರೆ ಇದೆ ಸರ್. ನಮ್ಮ ಗ್ರಾಮದ ನೂತನವಾಗಿ ರಚನೆ ಆಗಿರೋ ಪ್ರೌಢಶಾಲೆಯ ಕೊಟ್ಟರು ಸರ್. ಈಗಾಗಲೇ ಒಂಬತ್ತು ಹತ್ತನೇ ಕ್ಲಾಸು ನಿಮ್ಮ ಹಂತದಲ್ಲಿ ನಾವು ಒಂದು ಲಕ್ಕಿಯೆಸ್ಟ್ ಪರ್ಸನ್ ಸರ್. ನೀವು ಬಂದಾಗೆ ಇದು ಆಗಿದೆ, ಒಂದು ಹೆಮ್ಮೆಯ ವಿಚಾರ ಸರ್ ಇದು. ನಮ್ಮೂರು ಕೂಡ ಇವಾಗ ಸುಮಾರು ಒಂದು ಏಳೆಂಟು ಕಿಲೋಮೀಟರ್ ಸೈಕಲ್ ಹಾಕೊಂಡು ಹೋಗಿ, ಆ ಸೈಕಲ್ ಆದ್ರೆ ಪಂಚರ್ ಆದ್ರೆ ಅಲ್ಲಿ ಒಂದು ದೂರ್ಕೊಂಡು ಬರೋದು, ಬಸ್ ಫುಲ್ ಆದ್ರೆ ಬಸ್ ಕೂಡ ಹಚ್ಕೊಂಡು ಸರ್, ನಾನ್ ಸ್ಟಾಪ್ ಆಗಿರುತ್ತೆ. ಪಾಪ ಹುಡುಗರು ಏಳೆಂಟು ಕಿಲೋಮೀಟರ್ ನಡ್ಕೊಂಡು ಬರ್ತಿದ್ರು ಸರ್. ಇದನ್ನ ನೀವು ಮಾಡ್ಕೊಂಡಿದ್ದೀರಿ, ತುಂಬಾ ಧನ್ಯವಾದ ಸರ್. ಇವೆಲ್ಲ ಸಮಸ್ಯೆಗಳಿದಾವೆ ಸರ್, ಆದಷ್ಟು ಇವೆಲ್ಲ ನೀವು ಈ ಸಮಸ್ಯೆಗಳಿಗೆ ಪರಿಷ್ಕಾರ ಮಾಡಿಕೊಡ್ಬೇಕು ಅನ್ನೋದು ಒಂದು ತುಂಬಾ ಧನ್ಯವಾದ.
ನಮ್ಮ ಅಧ್ಯಕ್ಷರಿಗೆ ಗೊತ್ತು, ಪಿ ಡಿ ಮೇಡಮ್ ಗೊತ್ತು, ತಹಸೀಲ್ದಾರಿಗೆ.
ಈಗ ಸರ್ವೆ ನಂಬರ್ ಒಂದರಲ್ಲಿ ಕರೆಮನಗಡ್ಡಿ ಸಮಸ್ಯೆ ಸುಮಾರು ವರ್ಷಗಳಿಂದ ನದಿಯಿಂದ ಈ ಕಡೆ ಶಿಫ್ಟಿಂಗ್ ಮಾಡಿದ್ರು ವಿಲೇಜು. ದಯವಿಟ್ಟು ತಹಸೀಲ್ದಾರ್ ಸಾಹೇಬರು ಅದನ್ನ ಜಂಟಿ ಸರ್ವೆ ಮಾಡಿ, ಫಾರೆಸ್ಟ್ ಅವರ ಜಂಟಿ ಸರ್ವೆ ಮಾಡಿ ಅವರಿಗೆ ಹಕ್ಕುಪತ್ರವನ್ನು ಕೊಡಲೇಬೇಕು. ಈ ಹಿಂದೆ ಸರ್ಕಾರಗಳು ಎಷ್ಟೋ ಬಂದು ಎಷ್ಟೋ ಬಂದು, ಆದ್ರೆ ನಮ್ಮ ನಮ್ಮ ರೆಡ್ಡಿ ಸಾಹೇಬ್ರಿಗೆ ಮನವಿ ಮಾಡ್ತಾರೆ. ಯಾಕಂದ್ರೆ ಕಂಪಲ್ಸರಿ ಅವ್ರ ಕೈಲಿಂದಲೇ ಆಗ್ತದೆ, ಬೇರೆ ಕೈಲಿಂದ ಆಗಲ್ಲ. ಮುಂದಿನ ತೀರ್ಮಾನದಲ್ಲಿ ಯಾವ ಮೇಲೆ ಬಂದರೂ ಆಗಲ್ಲ. ಇದು ನಾನು ಸತ್ಯ ಹೇಳ್ತೇನೆ. ಯಾಕಂದ್ರೆ ಈಗ ಆಲ್ರೆಡಿ ಆಲ್ರೆಡಿ ಸಾಹೇಬರಿಗೆ ಗಮನಕ್ಕೆ ಅಂತಂದ್ರೆ ವಿರೂಪಾಪುರ ಗಡ್ಡೆ ಅವ್ರನ್ನ ಶಿಫ್ಟಿಂಗ್ ಮಾಡಕ್ಕೆ ಅಲ್ಲಿ ಎರಡು ಎಕರೆ ಭೂಮಿ ಆ ಸಾಣಾಪುರ ಕರಿಯಮ್ಮಗಡ್ಡಿ ಸಂತ್ರಸ್ತರಿಗೆ ಮಾತ್ರ ಅಂತ ಐತಿ. ಎರಡು ಎಕರೆ ಭೂಮಿ ನೆರೆ ಸಂತ್ರಸ್ತರಿಗೆ ಅಂತೇಳಿ ಅವರು ಭೂಮಿಯಲ್ಲಿ ಮತ್ತೆ ಏನ್ ಮಾಡಿದ್ರು ಅಂದ್ರೆ ಈ ವಿರೂಪಾಪುರ ಗಡ್ಡೆ ಅವ್ರನ್ನ ತಂದಲ್ಲಿ ಸಣ್ಣ ಸಣ್ಣ ಕುರಿಗಳ ಹತ್ಯೆ ಮಾಡಿದಂಗೆ ಸಣ್ಣ ಸಣ್ಣ ಹಾಕ್ಯಾರ, ಬ್ಲಾಕ್ ಮಾಡ್ಯಾರ. ಬಟ್ ಅದರಿಂದ ಮೂವ್ ಆಗಿಲ್ಲ. ದಯವಿಟ್ಟು ಅವ್ರನ್ನ ವಿರೂಪಾಪುರ ಗಡ್ಡೆ ಅವ್ರನ್ನ ತಿರುಮಲಾಪುರ ಸರ್ವೆ ನಂಬರ್ ಮೂವತ್ ಮೂವತ್ತೇಳಿಗೆ ಶಿಫ್ಟ್ ಮಾಡ್ಬೇಕು. ಅವರಿಗೆ ಅಲ್ಲೇ ಅವ್ರಿಗೆ ಎಲ್ಲ ಅವ್ರ ಗುಂಪು ಒಂದೇ ತರ ವಿರೂಪಾಪುರ ಗಡ್ಡೆ ಡೆಮೊಲೇಷನ್ ಆದಾಗ ಅವ್ರ ತಾಯಿ ಮಕ್ಕಳು ಎಷ್ಟು ಮಂದಿ ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಅಲ್ಲೇ ಶಿಫ್ಟಿಂಗ್ ಆಗ್ಬೇಕಂತೇಳಿ ವಿನಂತಿಸ್ಕೊಳ್ತೀವಿ. ಕರೆಮಗಡ್ಡೆ ಅವರಿಗೆ ಅವ್ರು ಫಸ್ಟ್ ಕರೆಮಗಡ್ಡೆ ಓಪನಿಂಗ್ ಮಾಡಿದ್ದೆ ನಮ್ಮ ಜನಾರ್ದನ್ ರೆಡ್ಡಿ ಸಾಹೇಬರು, ಶ್ರೀರಾಮುಲು ಸಾಹೇಬರು, ಶ್ರೀನಾಥ್ ಅವರು ಬಂದು ಓಪನಿಂಗ್ ಮಾಡಿದ್ದಾರೆ. ಅಲ್ಲಿ ನಾನು ಅವಾಗ ಬಿಜೆಪಿ ನಾನು ಚಾಲು ಮಾಡೀನಿ. ನಮ್ಮ ಶ್ರೀನಾಥ್ ಕಾಂಗ್ರೆಸ್ನಾಗ ಇದ್ರು ಕೂಡ ನಾನು ದನಿಯಿಂದಲೇ ಫಾಲೋ ಅಪ್ ಮಾಡೀನಿ. ಮೊನ್ನೆ ಈ ಎಲೆಕ್ಷನ್ ಕೂಡ ನಮ್ಮ ಹೃದಯಕ್ಕೂ ಬಾಗಿ ಎಲ್ಲ ಸಾಣಾಪುರದವ್ರು ಮಾಡಿ. ಆಮೇಲೆ ಪ್ರಾಧಿಕಾರ ಸರ್ ನಿನ್ನೆ ಬಂದು ಸಣ್ಣ ಮನೆಯವ್ರನ್ನ ಹೊಡೆದು ಇವ್ರು ಆಗುವಂತೇಳಿ ಇವರು ಸರ್ಕಾರಿ ಮನೆ ಕಟ್ಟಿದ್ರು. ಅವ್ರ ಮನೆಗಳಿಲ್ಲ, ಮೂವತ್ನಾಲ್ಕು ಐವತ್ತು ವರ್ಷದ ಮನೆಗಳಿಲ್ಲ ಸರ್. ಸಣ್ಣ ಬೇಸ್ಮೆಂಟ್ ಕಟ್ಟಿದ್ರು ಕೂಡ ಡೆಮೊಲೇಷನ್ ಮಾಡಕ್ ಬಂದ್ರು. ಅದನ್ನ ಪಂಚಾಯತಿಯಲ್ಲಿ ನೋಂದಣಿ ಮಾಡಿದ್ರು ಕೂಡ ಅದು ನಡೆಯಂಗಿಲ್ಲ. ಇದು ಸಣ್ಣ ನಂಬರ್ ಆರು ಗ್ರಾಮ ಠಾಣಾ ಭೂಮಿ ನಡೆಯಂಗಿಲ್ಲ ಅಂತೇಳಿ ಬೇರೆ ಒಬ್ರು ಲೀಡರ್ಗಳೆಲ್ಲ ಕೇಸ್ ಮಾಡಿ, ನಮ್ಮ ಹಳೆ ಉಪಾಧ್ಯಕ್ಷರು ಅವರು ಇವರು ಕೇಸ್ ಮಾಡಿ ಬಹಳಷ್ಟು ತೊಂದರೆ ಮಾಡಿದ್ರೆ ತಹಸೀಲ್ದಾರ್ ಸಾಹೇಬರಿಗೆ ಮನವಿ ಮಾಡಿ ಸ್ವಲ್ಪ ಫಾರೆಸ್ಟ್ ಅವ್ರಿಗೆ ಮನವಿ ಮಾಡಿ ಇದೊಂದು ಸಿದ್ಧತೆ ಮಾಡಿಕೊಡ್ಬೇಕು. ಆಮೇಲೆ ಕೋರ್ಟ್ನಿಗೂ ಇವತ್ತು ಬಹಳಷ್ಟು ಗಲ ಗಲಾಟೆಗಳಾದ ಸರ್. ಪೊಲೀಸರು ಬಂದು, ಅಧ್ಯಕ್ಷರು ಬಂದು, ನಾವು ಬಂದು, ಉಪಾಧ್ಯಕ್ಷರು ಬಂದು ಅದು ಸರಿಪಡಿಸಿ ಜನಾರ್ದನ ರೆಡ್ಡಿ ಸಾಹೇಬ್ ಇದ್ದಾಗ ನಿಮ್ಗೆ ಲೀಗಲ್ ಆಗಿ ನಿಮ್ಗೆ ಬೋಟ್ ಮಾಡ್ಲಿಕ್ಕೆ ಕೊಡ್ತಾರ, ಈ ಟ್ರೈನಿಂಗ್ ಕೂಡ ಕಲ್ತಾರ, ಜಗಳ ಮಾಡಬಾರ್ದು ಅಂತೇಳಿ ನಾವೆಲ್ಲ ನಾವೆಲ್ಲ ಮಾತಾಡಿ ಸರ್. ಈಗ ದಯವಿಟ್ಟು ಅವ್ರಿಗೊಂದು ಕಳ್ಸಾಕ್ತಾರ, ಮತ್ತೊಂದು ಸಲ ಟ್ರೈನಿಂಗ್ ಮಾಡಿ ಕಳ್ಸಾಕ. ಹೌದು ಸರ್, ಅದೇ ಹೇಳಿದೆ ಸರ್. ಆಮೇಲೆ ಇದೊಂದು ದಯವಿಟ್ಟು ಸರ್ ತಮ್ಮ ಹೃದಯದಲ್ಲಿ ಈ ಸಾಣಾಪುರ ಭಾಗ ತಮ್ಮ ಹೃದಯದಲ್ಲಿ ಇರ್ಬೇಕಂತೇಳಿ ಆ ಸಾಣಾಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿ ಮಾತ್ರ ದೊಡ್ಡ ಇಲ್ಲಿ ನೀವು ಹೃದಯದಲ್ಲಿ ಇಟ್ಕೊಂಡು ಮಾಡ್ಬೇಕು. ನೀವು ಬರೀ ಬೆಂಗಾಲ್ ಆ ಕಡೆ ಹೋಗ್ತಾ ಇರ್ತೀರಿ ಬಹಳ ಅದಕ್ಕ ಸ್ವಲ್ಪ ಸಾಣಾಪುರದ ಒಂದು ಸಹಾಯ ಮಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ ಸರ್.
ಒಂದು ಆಂಬುಲೆನ್ಸ್ನ ನಮ್ಮ ಗ್ರಾಮಕ್ಕೆ ಸ್ವಲ್ಪ ಪ್ರೊವೈಡ್ ಮಾಡಬೇಕಂತ. ಯಾಕಂದ್ರೆ ಸರ್, ಇಲ್ಲಿಂದ ಬಹಳ ದೂರ ಆಗುತ್ತೆ, ಹದಿನೈದು ಇಪ್ಪತ್ತು ಕಿಲೋಮೀಟರ್ ಆಗುತ್ತೆ. ಚಿಕಿತ್ಸೆ ಒಂದು ಬಹಳ ಜನ ಈಗ ಹೆಣ್ಮಕ್ಳು ಹೆರಿಗೆ ಟೈಮ್ನಲ್ಲಿ, ನೈಟ್ ಟೈಮ್ನಲ್ಲಿ ಬಹಳ ತೊಂದರೆ ಆಗ್ತಿದೆ. ಅದು ಆಕ್ಚುಲಿ ನಾವು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಮಗ ಸರ್, ನಾವು ಇದ್ರ ಬಗ್ಗೆ ನಮ್ಮ ಸಭೆಯಲ್ಲಿ ಮಾತಾಡ್ತೀವಿ. ನೀವು ಅಂದ್ರೆ ವೆಹಿಕಲ್ ಕೊಟ್ಟರೆ ನಾವು ಏನಾದರೂ ಅದನ್ನ ಮೇಂಟೆನೆನ್ಸ್.
ಅಟ್ಲೀಸ್ಟ್ ಏನಾದ್ರು ಮಾಡ್ತೀವಿ. ಇದ್ರ ಬಗ್ಗೆ ಸ್ವಲ್ಪ ಸರ್ ಮಾತಾಡಬೇಕು ಅಂತ.
ಆಗ್ಲಿಕ್ಕೆ ಶ್ರಮಿಸಿದಂತಹ ಎಲ್ಲಾ ಶಿಕ್ಷಕರಿಗೂ ಮತ್ತು ನಮ್ಮೆಲ್ಲ ಗ್ರಾಮಸ್ಥರ ಶ್ರಮ, ಅನೇಕ ವರ್ಷಗಳ ಶ್ರಮ, ಈ ಶ್ರಮ ಏನಾಯ್ತು ಅಂತಂದ್ರೆ ಇಂದು ನಮಗೆ ಫಲ ಸಿಕ್ಕಿದೆ. ಈ ಪ್ರತಿಫಲಕ್ಕೆ ನಾವೆಲ್ಲರೂ ನಮ್ಮೆಲ್ಲ ಗ್ರಾಮಸ್ಥರ ಪರದಿಂದ, ಎಲ್ಲಾ ಶಿಕ್ಷಣ ಸಿಬ್ಬಂದಿ ಪರದಿಂದ ಎಲ್ಲರಿಂದಲೂ ನಿಮಗೆ thanks ಅನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾವು ಪ್ರಾಥಮಿಕ ಶಿಕ್ಷಣವನ್ನು ಇಲ್ಲಿ ಪ ಇಲ್ಲಿ ಪಡೆದುಕೊಂಡು ನಂತರ ಪ್ರೌಢ ಶಿಕ್ಷಣವನ್ನು ಅನೇಕ ಆಸೆಗಳನ್ನು ಇಟ್ಕೊಂಡು ಅದನ್ನ ಪಡೆದ್ರೇನೆ ನಾವು ಮುಂದೆ ನಮ್ಮ ಆಸೆಯನ್ನು ನೆರವೇರಿಸ್ಕೊಂತೀವಿ ಅಂತ ಒಂದು ನಂಬಿಕೆಯಿಂದ ಎಂಟು ಸುಮಾರು ಎಂಟು ಕಿಲೋಮೀಟರ್ ದೂರ ನಾವು ಪ್ರಯಾಣ ಮಾಡ್ಬೇಕಿತ್ತು. ಆ ಪ್ರಯಾಣ ಮಾಡ್ಬಿಟ್ಟು ನಾವು ಹರ್ಲಾಪುರ್ ಮತ್ತೆ ಆನೆಗೊಂದಿಗೆ ಹೋಗ್ಬಿಟ್ಟು ನಮ್ಮ ಶಿಕ್ಷಣವನ್ನು ಪಡಿತಾ ಇದ್ವಿ. ಅಂತಹ ಅಷ್ಟು ದೂರ ಟ್ರಾವೆಲ್ ಮಾಡ್ಬಿಟ್ಟು ನಾವು ಶಿಕ್ಷಣ ಪಡೆದುಕೊಂಡು ಇವಾಗ ಈ ಸ್ಥಾನದಲ್ಲಿ ಇದ್ದೀವಿ. ನಾವು ಯಾವುದೇ ತೊಂದರೆಗಳನ್ನು ಅನುಭವಿಸಬಾರ್ದು ಮತ್ತೆ ಈ ಈಗಿರೋ ಎಲ್ಲಾ ವಿದ್ಯಾರ್ಥಿಗಳಿಗೂ ಯಾವುದೇ ತೊಂದರೆ ಬರಬಾರ್ದು. ಅವರು ಪ್ರೌಢ ಶಿಕ್ಷಣವರೆಗೂ ಇದೇ ಯಾವ ಊರಿನಲ್ಲಿ ಹುಟ್ಟಿ ಪ್ರಾಥಮಿಕ ಶಿಕ್ಷಣವು ಬುನಾದಿ ಸರಿಯಾಗಿರುತ್ತದೋ ಪ್ರೌಢ ಶಿಕ್ಷಣವು ಕೂಡ ಅದೇ ರೀತಿಯಾಗಿ ಅವರಿಗೆ ಅತ್ಯುತ್ತಮ ಶಿಕ್ಷಣವನ್ನು ಕೊಡ್ಲಿಕ್ಕೆ ಸಹಾಯ ಆಗುತ್ತೆ ಅಂತ ಯೋಚನೆ ಮಾಡಿಬಿಟ್ಟು ನಮ್ಮ ಸಣಾಪುರಕ್ಕೆ ಪ್ರಾಥಮಿಕ ಶಿಕ್ಷಣದಿಂದ ಪ್ರೌಢ ಶಿಕ್ಷಣಕ್ಕೆ ಉನ್ನತೀಕರಿಸಿದಂತಹ ಎಲ್ಲರಿಗೂ ನಾವು ನನ್ನ ಪರವಾಗಿ ಮತ್ತು ನಮ್ಮ ಗ್ರಾಮಸ್ಥರ ಪರವಾಗಿ ಮತ್ತು ಇಡೀ ನಮ್ಮ ಶಾಲೆ ಸಿಬ್ಬಂದಿ ಪರವಾಗಿ ನಿಮಗೆ ಧನ್ಯವಾದಗಳನ್ನು ಕೋರುತ್ತಾ.
ನನ್ನ ಬಗ್ಗೆ ಹೃದಯದಿಂದ ಈ ಭಾಗದಲ್ಲಿ ನಾನು ಗೆಲ್ಲಬೇಕು ಅಂತ ಹೋರಾಟ ಮಾಡಿರುವುದರಲ್ಲಿ ನಾಗೇಶ್ ಕೂಡ ಒಬ್ಬ. ಇಡೀ ನಮ್ಮ ಗ್ರಾಮ ಪಂಚಾಯಿತಿಯ ಪಿ ಡಿ ಸಹೋದರಿಯವರಿಗೆ ಮತ್ತು ನಮ್ಮ ಮಂಜುನಾಥ್ ಕಾಲೂರವರಿಗೆ, ಎಲ್ಲ ಅಧಿಕಾರಿ ಮಿತ್ರರಿಗೆ, ಶಿಕ್ಷಕರಿಗೆ ಮತ್ತು ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ತಮ್ಮೆಲ್ಲರಿಗೂ ಮೊದಲನೇದಾಗಿ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ನಾನು ಬೆಳಿಗ್ಗೆ ಇಲ್ಲಿಗೆ ನಮ್ಮ ಜಂಡಾವಂದನೆ ಮುಗಿದ ತಕ್ಷಣ ಗಂಗಾವತಿಯಿಂದ ಇಲ್ಲಿ ಬರಬೇಕಾಯಿತು. ಆದ್ರೆ ನಮ್ಮ ಕೊಪ್ಪಳದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ K K R D P meeting ಇತ್ತು. ಅಂದ್ರೆ ಅಲ್ಲಿ ತಂಗಡಿಗೆ ಅವ್ರ ಜೊತೆ ನಾನು ಮಾತಾಡಿ ಒಂದು ಹತ್ತು ಕೋಟಿ ಅಮೌಂಟ್ ಗಂಗಾವತಿ ಕ್ಷೇತ್ರಕ್ಕೆ ತಗೊಳ್ಳೋದಿತ್ತು. ಆ ಕಾರಣಕ್ಕೆ ಹೋಗಿ ಮತ್ತೆ ಆ ಕೆಲಸ ಮಾಡಿಕೊಂಡು ಹತ್ತು ಕೋಟಿ ವಸೂಲಿ ಮಾಡಿಕೊಂಡೇ ಬಂದಿದ್ದೆ. ಗಂಗಾವತಿ ಅಭಿವೃದ್ಧಿಗೋಸ್ಕರ ಬಹಳ ಮುಖ್ಯವಾದ ಮೀಟಿಂಗ್ ಆಗಿತ್ತು. ಅದಕ್ಕೆ ನಾನು ನಮ್ಮ ತಹಸೀಲ್ದಾರ್ ಅವರಿಗೆ, ನಟೇಶ್ ಅವರಿಗೆ, ರಾಮರೆಡ್ಡಿ ಅವರಿಗೆ ನಾನು ಹೇಳಿದೆ, ನಾನು ತಾವೆಲ್ಲರೂ ಕೂಡ ಊಟ ಮಾಡ್ಕೊಂಡು ಆರಾಮಾಗಿ ಬರೀ ಅಂತ. ಅದರಲ್ಲಿ ಎರಡು ವಿಷಯಗಳ ಮಟ್ಟಿಗೆ ನಾವು ಎಷ್ಟು ವರ್ಷ ಭೂಮಿ ಮೇಲೆ ಇರ್ತೀವೋ ಗೊತ್ತಿಲ್ಲ. ಕೊನೆಗೆ ಹೋದ್ಮೇಲೆ ಸ್ವರ್ಗದಲ್ಲಿ ಹೋಗ್ತೀವಿ ಅನ್ನೋದು ನಮ್ಮ ಹಿರಿಯರ ಮಾತು. ನಮಗೂ ಒಳ್ಳೇದ್ ಮಾಡ್ಬಿಟ್ರೆ ಸ್ವರ್ಗಕ್ಕೆ ಹೋಗ್ತೀವಿ, ಕೆಟ್ಟದ್ ಮಾಡ್ಕೊಂಡ್ರೆ ನರಕಕ್ಕೂ ಹೋಗ್ತೀವಿ. ಆದ್ರೆ ಭೂಲೋಕ ಸ್ವರ್ಗ ಅಂತಂದ್ರೆ ಅದು ನಮ್ಮ ಸಣ್ಣಪುರ ಅನ್ನೋದು ನಮ್ಮ ನಂಬಿಕೆ.
ನನಗೆ ಬಹಳ ಹೃದಯ ಸ್ಪರ್ಶಿಯಾಗಿರುವಂತಹ ಒಂದು ಊರು ಈ ಭಾಗ. ಅತಿ ಹೆಚ್ಚಾಗಿ ಇವಾಗ ನೀವೆಲ್ಲ, ನಾನು ಏನ್ ಚುನಾವಣೆ ಸಂದರ್ಭದಲ್ಲಿ ಬಂದಾಗ ಇವಾಗ ನೀವು ಮಾತಾಡಿದ ಕೆಲವೊಂದು ವಿಷಯಗಳನ್ನ ಕೂಡ ಎಲ್ಲ ಹೇಳಿದ್ದೀರಿ ನೀವು ನನಗೆ. ಏನು, ಇಲ್ಲಿ ರಾಮಲಕ್ಷ್ಮಣ ದೇವಸ್ಥಾನ ಕಟ್ಟೋದಕ್ಕೆ ಜಾಗ ಇದೆ, ದೇವಸ್ಥಾನ ಕಟ್ಟಬೇಕು ಅಂತ ಹೇಳಿ. ಸುರೇಶ್ ಬಾಬು, ನಿಮ್ಮ ಬಡ್ಜೆಟ್ ಏನಾದ್ರು ಮಾಡಿದ್ರು ದೇವಸ್ಥಾನಕ್ಕೆ? ಅಮೌಂಟ್ ಏನಾದ್ರು ಇಷ್ಟಂತ ಮಾಡಿದ್ರು ಅಥವಾ ನಿಮ್ ಲೆಕ್ಕ ಏನಾದ್ರು ಐತಿ ಇಷ್ಟರಲ್ಲಿ ಮಾಡಬೇಕಂತ?
ಎರಡು ಲಕ್ಷ ಅತ್ಯಂತ రెండు ಮೂರು ಲಕ್ಷ
ಟೂ ತ್ರೀ ಲ್ಯಾಕ್ಸ್. ನಾನು ಹೇಳ್ತಾ ಇರೋದು ಐದು ಲಕ್ಷ, ಅವ್ರು ಎರಡು ಮೂರು ಲಕ್ಷ ಸಾಕಂತ ಹೇಳ್ತಾ ಇದ್ದಾರೆ. ಐದು ಲಕ್ಷ ರೂಪಾಯಿ ಅಮೌಂಟ್ ತಕ್ಷಣ ಅದನ್ನು ರಿಲೀಸ್ ಮಾಡಿ. ನಾನು ಒಂದು ಮಾತು ಹೇಳಿದ್ದೆ, ಸರ್ಕಾರಕ್ಕೆ ಇವತ್ತೇನು ನಮ್ಮ ವೀರಭದ್ರ ಆಗಿರ್ಬೋದು, ಕರಿಮಂದಿರ ಈ ಹಿಂದೆ ಬಿಜೆಪಿ ಗೌರ್ಮೆಂಟ್ ಎರಡ್ ಸಾವಿರದ ಎಂಟರಲ್ಲಿ ಬಂದಿತ್ತು. ಅದಕ್ಕಿಂತ ಪೂರ್ವದಲ್ಲೇ ನಮ್ಮ ಜನತಾದಳ ಸರ್ಕಾರ ಇರುವಂತಹ ಸಂದರ್ಭದಲ್ಲಿ ಒಂದು ಕಾನೂನು ಮಾಡಿ ಬಿಲ್ ಪಾಸ್ ಮಾಡಿಬಿಟ್ಟು, ಅದು ಗೊತ್ತು ಗೊತ್ತಿಲ್ಲದೇನೋ ಯಾರೋ ಎಲ್ಲೋ ಗೊತ್ಕೊಂಡ್ಬಿಟ್ಟು ಅದು ಕಾನೂನು ಮಾಡಿಬಿಟ್ಟಿದ್ದಾರೆ. ಅಂದ್ರೆ ಹಂಪಿ ಏನಿದೆ, ಹಂಪಿ ಯುನೆಸ್ಕೋ ವ್ಯಾಪ್ತಿ ವ್ಯಾಪ್ತಿಯಲ್ಲಿ ಬರುತ್ತೆ. ಹಂಪಿಯಲ್ಲಿರುವಂತಹ ಸ್ಮಾರಕಗಳೆಲ್ಲವೂ ಕೂಡ ಯುನೆಸ್ಕೋ ಮತ್ತು ಸೆಂಟ್ರಲ್ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಕೆಳಗಡೆ ಬರುತ್ತೆ. ಈ ನಮ್ಮ ಆನೆಗುಂದಿ ಈ ಭಾಗದಲ್ಲಿರುವಂತದ್ದು ಯಾವುದು ಕೂಡ ಇವತ್ತು ಸೆಂಟ್ರಲ್ ಆರ್ಕಿಯಾಲಜಿಕಲ್ ಇದರಲ್ಲಿ ಎರಡೇ ಎರಡು, ಗಗನ್ ಮಹಲ್ ಒಂದು, ಋಷಿಮುಖ ಪರ್ವತ ಒಂದು, ಎರಡೇ ಬರುತ್ತೆ. ಕಾನೂನು ಪ್ರಕಾರ ಏನಿದೆ ಅಂತಂದ್ರೆ ಋಷ್ಯಮುಖ ಪರ್ವತ ಮತ್ತು ಗಗನ್ ಮಹಲ್ ಎರಡು ಒಂದು ಸ್ಮಾರಕಗಳಿಂದ ಎರಡು ನೂರು ಮೀಟರ್ ಬಿಟ್ಟು ಬೇರೆ ಏನೇ ಆಕ್ಟಿವಿಟಿ ಮಾಡಿಕೊಂಡ್ರು ಕೂಡ ತೊಂದರೆ ಇಲ್ಲ ಅನ್ನೋದು ಕಾನೂನು. ಇಲ್ಲಿ ಏನಾಗ್ಬಿಟ್ಟಿದೆ, ಹವಾಮಾನದಲ್ಲಿ ಹಂಪಿಗೆ ಏನೆಲ್ಲ ರೂಲ್ಸ್ ಇಟ್ಟಿದ್ದಾರೋ ಅದೆಲ್ಲ ರೂಲ್ಸ್ ನಮ್ಮ ಆನೆಗುಂದಿ ಕೂಡ ತಗೊಂಡು ಬಂದ್ಬಿಟ್ಟಿದ್ದಾರೆ ಈ ವರ್ಷ. ಬಟ್ ಒಂದು ದುರದೃಷ್ಟ ಸಂಗತಿ ಏನಂತಂದ್ರೆ, ಎರಡ್ ಸಾವಿರದ ಎಂಟು ಯಡಿಯೂರಪ್ಪ ಅವರು ನಾವು ಇಬ್ಬರು ಸರ್ಕಾರದಲ್ಲಿ ಇದ್ದಾಗ ಅವತ್ತೇನಾದ್ರೂ ನನ್ನ ದೃಷ್ಟಿಗೆ ಇದು ಬಂದಿದ್ರೆ ಐದೇ ನಿಮಿಷ ಕೆಲಸ ಆಗ್ತಾ ಇತ್ತು ಅವತ್ತು. ಅಂದ್ರೆ ನಮ್ಮ ಆನೆಗುಂದಿನ ಹಂಪಿ ಅಭಿವೃದ್ಧಿ ಪ್ರಾಧಿಕಾರದಿಂದಾನೇ ಹೊರಗಡೆ ತಗೊಂಡು ಬಂದ್ಬಿಡ್ತಾ ಇದ್ದೆ ನಾನು ಕಂಪ್ಲೀಟ್. ಬಟ್ ದುರದೃಷ್ಟದ ನಾನು ಇಲ್ಲಿ ಎಂ ಎಲ್ ಎ ಆದ್ಮೇಲೆ ಈ ಸಮಸ್ಯೆ ನನ್ನ ದೃಷ್ಟಿಗೆ ಇವತ್ತು ಬಂದಿರುತ್ತೆ. ನಾನು ವಿಧಾನಸೌಧದಲ್ಲಿ ನಿಮ್ಗೆಲ್ಲರೂ ಕೂಡ ಗೊತ್ತು, ಬಹಳ ಸ್ಪಷ್ಟವಾಗಿ ಮಾತಾಡಿದೆ. ಯಾವುದೇ ಒಂದು ಸೆಂಟ್ರಲ್ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಇದು ಸ್ಮಾರಕಗಳಲ್ಲಿ ಎರಡು ನೂರು ಮೀಟರ್ ಬಿಟ್ಟು ಯಾವುದೇ ಒಂದು ವ್ಯವಹಾರ ಮಾಡ್ಕೊಳ್ಳೋದಕ್ಕೆ ಅಲ್ಲಿನ ಭಾಗದ ಜನರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಅಸೆಂಬ್ಲಿಯಲ್ಲಿ ಕೂಡ ನಾನು ಮಾತಾಡಿದೆ. ಮಂತ್ರಿಗಳು ಎಸ್ ಕೆ ಪಾಟೀಲ್ ಅವರ ಹತ್ರ ಕೂಡ ಮಾತಾಡಿದೆ. I A S ಅಧಿಕಾರಿಗಳ ಜೊತೆ ಕೂತ್ಕೊಂಡು ಮೂರ್ನಾಲ್ಕು ಮೀಟಿಂಗ್ ಮಾಡಿದೆ ನಾನು. ಇದೇನಾಗಿದೆ ಅಂದ್ರೆ, ಇದು ಬಿಲ್ ಏನು ಈ ಹಿಂದೆ ಪಾಸ್ ಆಗಿದೆ, ಆ ಬಿಲ್ಲಲ್ಲಿ ಎಲ್ಲ ಮಾರ್ಪಾಟು ಮಾಡಿ ಆ ಬಿಲ್ಲನ್ನು ಮತ್ತೆ ತಗೊಂಡು ಬಂದು ಅಸೆಂಬ್ಲಿ ಒಳಗಡೆ ಇವತ್ತು ಆನೆಗುಂದಿ ಭಾಗವನ್ನ ಹಂಪಿ ಅಭಿವೃದ್ಧಿ ಪ್ರಾಧಿಕಾರದಿಂದ ಹವಾಮಾನದಿಂದ ಹೊರಗಡೆ ಇಡುವಂತ ಒಂದು ಬಿಲ್ಲು ಇವತ್ತು ನಮ್ಮ ಅಸೆಂಬ್ಲಿಯಲ್ಲಿ ಪಾಸ್ ಆಗ್ತದೆ. ಮೈಕ್ ಬೇಡ ಬಿಡಿ, ಹಂಗೆ ಮಾತಾಡಿ.
ಒಂದಿನ ಪೂರ್ತಿ ಹೊರಗಡೆ ನಾವು ತಗೊಂಡು ಬರ್ತಿಲ್ಲ, ಪರವಾಗಿಲ್ಲ, ಆ, ಹೊರಗಡೆ ತಗೊಂಡು ಬರ್ಬೇಕು. ತಗೊಂಡು ಬಂದ್ರೆ ಮಾತ್ರ ನಮ್ಗೆ ಇಲ್ಲಿ ಎಲ್ಲ ಕೆಲಸಗಳು ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಇವಾಗ ನಮ್ಮ ರೆಸಾರ್ಟ್ ಮಾಲೀಕರು ಎಲ್ಲರೂ ಕೂಡ ಬಂದಿದ್ರು. ನಾನು ಯಾವಾಗಲೂ ಕೂಡ ಇಲ್ಲಿ ಎಲೆಕ್ಷನ್ ಪ್ರಚಾರಕ್ಕೆ ಬರೋ ಟೈಮಲ್ಲೂ ಕೂಡ ಆ, ಎಲ್ಲ ನಮ್ಮ ಸಹೋದರಿಗೆಲ್ಲ ಗೊತ್ತು, ಓಪನ್ ಮೀಟಿಂಗ್ ಅಲ್ಲಿ ಹೇಳಿದೆ ನಾನು, ಆ, ತಮ್ಮ ಜೊತೆಯಲ್ಲಿ ನಾನು ನಿಂತ್ಕೊಳ್ತೀನಿ ಅಂತ ಹೇಳಿ ಈ ಸಮಸ್ಯೆ ಹೇಳಿದಾಗ ಕೂಡ ನಿಮಗೆ. ಬಟ್ ದುರದೃಷ್ಟ ಏನಂತಂದ್ರೆ, ನಾನೇನೋ ಒಂದು ಹತ್ತು ಸೀಟ್ ಗೆಲ್ತೀನಿ ಅನ್ನೋ ನಂಬಿಕೆ ಇತ್ತು ನನಗೆ. ಒಂದು ಏಳೆಂಟು ಸೀಟಲ್ಲಿ ಒಳ್ಳೆ ಫೈಟ್ ಕೊಟ್ಟೆ, ಬಟ್ ನಾನು ಒಬ್ಬನೇ ಗೆಲ್ಲಬೇಕಾಯಿತು. ಪುನಃ ಸರ್ಕಾರದಲ್ಲಿ ಕೂಡ ಆ ಮಟ್ಟಕ್ಕೆ ಸಪೋರ್ಟ್ ಅನ್ನೋದು ಸಿಗದೇ ಇರುವಂತ ಒಂದು ಪರಿಸ್ಥಿತಿ. ಯಾರು ಕೂಡ ಇದಕ್ಕೆ ಕೈ ಹಾಕ್ಲಿಕ್ಕೆ ನಮ್ಗೆ ಯಾಕೆ ಬಿಡಪ್ಪ ಅಂತ ಹೇಳಿದ್ದಾರೆ. ಬಟ್.